ಜೋರಕ್ಕೆ ಹೇಳ್ರಪ್ಪ ಹೋಗ್ಲಿ ನಮ್ಮ ಶಾಲೆಯ ಮುಖ್ಯಸ್ಥರಿಗೆ ಜೋರಕ್ಕೆ ಚಪ್ಪಾಳ ಹೊಡೆಯುವ ಶಾಲೆಯ ಅವ್ರಿಗೆ ವೇದಿಕೆ ಮೇಲೆ ಹಾಸ ನಮ್ಮೆಲ್ಲರ ನೆಚ್ಚಿನ ನೋಬಲ್ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಆದಿಲ್ ಪ್ರಸಾದ್ ಸರ್ ಅವರೇ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಖಾಸಗಿ ಶಾಲೆಗಳ ಅಧ್ಯಕ್ಷರಾಗಿರುವಂತಹ ಶಂಕರನವರೇ ಅದೇ ರೀತಿ ಯುವ ಮುಖಂಡರಾಗಿರುವಂತಹ ನಮ್ಮ ಅಣ್ಣನವ್ರೆ ಅದೇ ರೀತಿ ಶಜಾನನವರೆ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಅದೇ ರೀತಿ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ತಂದೆ ತಾಯಿದ್ರ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ಕೊಂತ ಇವತ್ತು ನಮ್ಮ ನೋಬಲ್ ಶಾಲೆಯಲ್ಲಿ ಅದ್ದೂರಿಯಾಗಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ನಡೀತಾ ಇದೆ ನಾವೆಲ್ಲರೂ ಕೂಡ ಈ ಹುಟ್ಟು ಸಾವುಗಳ ಮಧ್ಯೆ ನಾವೇನಾದ್ರೂ ಸಂಪಾದನೆ ಮಾಡಬೇಕು ಅಂದ್ರೆ ಪ್ರೀತಿ ವಿಶ್ವಾಸ ನಂಬಿಕೆಯನ್ನ ಕಲ್ಸ್ಬೇಕ ನೀನು ಡಾಕ್ಟರ್ ಆಗೋ ಇಲ್ಲ ಇಂಜಿನಿಯರ್ ಆಗೋ ಇಲ್ಲ ಒಳ್ಳೆ ಉದ್ಯಮಿ ಆಗೋ ಇಲ್ಲ ಜರ್ಜ್ ಆಗೋ ಇಲ್ಲ ಎಸ್ ಪಿ ಆಗೋ ಡಿ ಸಿ ಆಗು ಎಂ ಎಲ್ ಎ ಆಗೋ ಎಂ ಪಿ ಆಗೋ ಪ್ರಧಾನ ಮಂತ್ರಿ ಆಗೋ ಏನ್ ಮಾಡ್ಬೇಕು ಮೊದಲು ಪ್ರೀತಿಯಿಂದ ಮಾತ್ರ ನಮ್ಮ ಒಂದು ಸಮಾಜವನ್ನ ಕಟ್ಕೋಬೇಕು ನಾವು ಒಬ್ಬರನ್ನ ಪ್ರೀತಿ ಕೊಟ್ಟು ಪ್ರೀತಿಯಿಂದ ಪಡಿಬೇಕು ಈ ದೇಶ ಇದೆಯಲ್ಲ ದೇಶ ಏನು ಕೂಡ ಸಂಪಾದನೆ ಮಾಡ್ಲಕ್ ಆಗಲ್ಲ ನಾವ್ಯಾವ್ ನಾವು ಯಾವ್ದೋ ಸಂದರ್ಭದಲ್ಲಿ ಗಲಾಟೆ ಆಗಿರ್ತದೆ ಏನಕ್ಕಾಗಿರ್ತ ಗೊತ್ತಿಲ್ದೋ ಗೊತ್ತಿರ್ದಿರೋನೋ ಏನಕ್ಕೋ ಆಗಿರ್ತದೆ ಗಲಾಟೆ ಅದನ್ನ ನಾವ್ ಯಾವತ್ತೂ ಮನಸ್ಸಿನಲ್ಲಿ ಇಟ್ಕೋಬಾರ್ದು ಅದನ್ನ ಬಿಟ್ಟು ಮುಂದಿನ ಜೀವನವನ್ನು ಸಾಗಿಸ್ಬೇಕು ಆಗಿದೆ ಗೊತ್ತಿರ್ದೋ ಗೊತ್ತಿರೋದೋ ಕಾರ್ಯಕ್ರಮವನ್ನು ನಾವೇನೋ ಮಾಡ್ಕೊಂಡಿರ್ತೀವಿ ಅದನ್ನ ಮುಂದೆ ಕರ್ಕೊಂಡು ಹೋಗೋದೆ ಪ್ರೀತಿ ಶ್ವಾಸ ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಇವಾಗ ಉದಾಹರಣೆಗೆ ಯಾವುದು ನಮ್ಮ ಮುಳುಭಾಗ್ಲೇ ಹಲವಾರು ಮನೆಗಳು ಒಂದೊಂದು ಏರಿಯಾದಲ್ಲಿ ಮುನ್ನೂರು ನಾಲ್ಕು ಮೂರು ಸಾವಿರಗಳು ಇರ್ತವೆ ಪಕ್ಕದ ಮನೆಯವರು ಗಲಾಟೆ ಮಾಡ್ಕೊಂಡಿರ್ತಾರೆ ಏನಕ್ಕೋಸ್ಕರ ನೀರಿಗೋಸ್ಕರ ಪಕ್ಕದ ಮನೆ ಪಕ್ಕದ ಮನೆಯವರು ನೀರಿಗೋಸ್ಕರ ಗಲಾಟೆ ಮಾಡ್ಕೊಂಡಿರ್ತಾರೆ ಇವ್ರು ಹಿಂಗ ಅನ್ಬಿಟ್ಟಲ್ಲ ಅದ್ ಹೇಳ್ಬಿಟ್ಟು ಅದನ್ನ ಮನ್ಸಲ್ಲಿ ಇಟ್ಕೊಳ್ಳೋದು ಬೇಡ ಯಾಕಂದ್ರೆ ಸ್ಪೆಷಲ್ ಆಗಿ ನಮ್ಮ ಹೆಣ್ಣು ನಮ್ಮ ಹೆಣ್ಣು ಮಕ್ಕಳ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಗಂಡ್ ಮಕ್ಕಳು ಒಂದನಿ ಹಾಕ್ಬಿಡ್ತಾರೆ ಪಕ್ಕದ ಮನೆಯವರು ಹೆಣ್ಣು ಮಕ್ಕಳು ಅದನ್ನೇ ಮನ್ಸಲ್ಲಿ ಇಟ್ಕೊಂಡ್ಬಿಡ್ತಾರೆ ಮಂದೆ ಕರ್ಕೊ ಚೋಡಿನ ಕಲಿಯಿಂದ ಐಸ ಸುಬಿ ಹಾತ ಉಸ್ಲಿ ಹಮೆ ಎಲ್ಲರೂ ಕೂಡ ಪ್ರೀತಿ ಸ್ವಾಸಂದ ಆಗಿರ್ತದೆ ಅದೆಲ್ಲ ಮನಸಲ್ಲಿ ಇಟ್ಕೋಬೇಡಿ ಎಲ್ರೂ ಕೂಡ ನಮ್ಮ ಜೀವನ ಒಂದೇ ಸತಿ ಬರು ಏಕ್ ಬಾರ್ ಹಮೆ ಪೈದಾವತಾಸು ಬಿರ್ವಿ ಐ ಗೋರ್ಡ್ ಆಗ್ತಾ ಇರ್ತಾರೆ ಈ ಬೋರ್ಡ್ಗಳೆಲ್ಲ ಎಲ್ಲ ನೋಡುತ್ತೀರ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ನೋಡುತ್ತೀರ ಮತ್ತೆ ಹುಟ್ಟಿ ಮತ್ತೆ ಬರೋದ ಸದ್ಬಿಟ್ರು ಬರಕ್ ಆಗ್ತದಿಂದ ಈ ದ್ವೇಷ ಈ ಗಲಾಟೆ ಪಂಚಾಯಿತಿಗಳು ಎಲ್ಲರೂ ಯಾವುದು ಬೇಡ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಒಂದು ದಾರಿ ಸಾಗೋಣ ಒಂದು ಸಂಸಾರನ ಕಟ್ಟೋಣ ಅದರಿಂದ ಈ ಪಿಟಿ ಸ್ವಸನ್ನ ನಾವು ಎಲ್ರು ಕೂಡ ಬದುಕ್ ಕಟ್ಕೋಬೇಕು ಬದುಕಿಂತ ಬಾಳ್ಬೇಕು ಇವತ್ತು ನೋಬೆಲ್ ಶಾಲೆಯಲ್ಲಿ ಇಂತಹ ಕಾರ್ಯಕ್ರಮ ಮಾಡ್ತಾ ಇರೋದು ತುಂಬಾ ಅದ್ಭುತವಾದ ಕಾರ್ಯಕ್ರಮ ಪ್ರತಿ ವರ್ಷ ಕೂಡ ಇದೇ ರೀತಿ ಮಾಡ್ಕೊಂಡು ಬರ್ತಿದ್ದಾರೆ ನಿಜ ಕೂಡ ಆದಿಲ್ ಸರ್ ಅವ್ರಿಗೆ ಸಿಬ್ಬಂದಿ ವರ್ಗದವ್ರಿಗೆ ಎಲ್ಲರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರಲಿ ಈ ಒಂದು ಶಾಲೆಯ ಶಿಕ್ಷಕರು ಮತ್ತೆ ಶಾಲೆಯ ಮುಖ್ಯ ಶಿಕ್ಷಕರ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ತಂದೆ ತಾಯಿಗಳು ಸಂಬಂಧ ಹೆಂಗಿರ್ಬೇಕು ಅಂದ್ರೆ ಒಂದು ಅಣ್ಣ ತಮ್ಮನಂತೆ ಸಂಬಂಧ ಸಂಬಂಧ ಇರ್ಬೇಕು ಅಕ್ಕ ತಂಗಿಯಂತೆ ಸಂಬಂಧ ಇರಬೇಕು ಆವಾಗೆ ನಮ್ಮ ಮಕ್ಕಳನ್ನ ಬೆಳೆಸೋದಕ್ಕೆ ಒಂದು ವಿದ್ಯಾವಂತರ ಮಾಡೋದಕ್ಕೆ ಮುಂದಿನ ಒಂದು ಪೀಳಿಗೆ ಒಂದು ಸಮಾಜವನ್ನ ಕಟ್ಟಲಿಕ್ಕೆ ನಿರ್ಮಾಣ ಆಗುತ್ತೆ ನಾವು ಅದನ್ನ ಬಿಟ್ಟು ಏನೋ ಹೇಳಿದ್ರು ಏನೋ ಮಾಡಿದ್ರು ಅಂದ್ರೆ ಅದಾಗಲ್ಲ ಅದರಿಂದ ಒಂದು ತಿಂಗಳಿಗೂ ಒಮ್ಮೆ ಏನು ನಮ್ಮ ಒಂದು ಪೇರೆಂಟ್ಸ್ ನ ಒಂದು ಸಭೆ ಇಟ್ಕೊಂಡಿರ್ತಾರೆ ತಾವೆಲ್ಲರೂ ಭಾಗಿಯಾಗಬೇಕು ಯಾರಲ್ಲಿ ಏನು ಒಳ್ಳೇದು ಕೆಟ್ಟಗಳು ನಿಮ್ ಮಗು ಓದ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಅವರು ಶಾಲೆಯ ಸಿಬ್ಬಂದಿ ವರ್ಗ ತಮ್ಮ ಗಮನ ಕೊಟ್ಟಾಗ ತಾವು ತಂದೆಯ ಒಂದು ವಿದ್ಯಾರ್ಥಿ ತಂದೆ ತಾಯಿಗಳು ಏನ್ ಮಾಡ್ಬೇಕು ಅನ್ನೋ ಮಗುವನ್ನ ಮನೆಯಲ್ಲಿ ಕೂರಿಸಿ ಹೋಲಿಸ್ಬೇಕು ಅದ್ರ ಜೊತೆ ಅವರು ಮಾಡ್ತಾರೆ ಅವ್ರ ಜೊತೆಗೆ ನೀವು ಮಾಡಿಸ್ಬೇಕು ಆವಾಗ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾರೆ ಮುಂದಿನ ಒಂದು ಭವಿಷ್ಯ ನಿರ್ಮಾಣ ಮಾಡ್ತಾರೆ ಆದ್ರಿಂದ ಇವತ್ತು ನಮ್ಮ ಯುವ ಘಟಕದ ಆಗಿರುವಂತ ಇದ್ರೀಶ್ ಅವರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಮ್ಯಾನೇಜ್ಮೆಂಟ್ ಅವ್ರಿಗ ಹೇಳಿದಾಗ ಖಂಡಿತವಾಗಿ ಕಾರ್ಯಕ್ರಮ ಭಾಗಿಯಾಗಿದ್ದೀನಿ ನಿಜವಾಗ್ಲೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ನನ್ಗೂ ತುಂಬಾ ಖುಷಿ ತೊಂದರೆ ಒಂದು ವಿಚಾರ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನ ನಿರ್ಮಾಣ ಮಾಡಲಿ ಅವ್ರಿಗೆ ಆದಿನ ಅವ್ರಿಗೆ ಅವರಿಗೆ ಸಿಬ್ಬಂದಿ ವರ್ಗದವ್ರಿಗೆ ಎಲ್ರಿಗೂ ಕೂಡ ಆ ಭಗವಂತ ಚೆನ್ನಾಗಿರ್ಲಿ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತ ಇವತ್ತು ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರೂ ಕೂಡ ಒಂದ್ ಸುತ್ತ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ತಮ್ಮಲ್ಲಿ ನಾನು ತಂದೆ ತಾಯಿಗಳಲ್ಲಿ ಒಂದ್ ಮನೆ ಮಾಡ್ಕಂತೀನಿ ನಮಗೆ ಆಸ್ತಿ ನೀನ್ ದೊಡ್ಡ ಬಿಲ್ಡಿಂಗ್ ಕಟ್ಟು ಅದೆಲ್ಲ ನಮ್ಗೆ ಆಸ್ತಿ ಒಂದು ಐವತ್ತು ಎಕರೆ ಜಮೀನು ತಗೋ ಆಸ್ತಿ ಅದಲ್ಲ ನೀನು ಕೋಟ್ಯಾಂಗಟ್ಲೆ ಗಟ್ಲೆ ದುಡ್ಡು ಇಟ್ಕೋ ಆಸ್ತಿ ಅಲ್ಲ ನಮ್ಮ ರಾಜ್ಯಾಧ್ಯಕ್ಷ ಒಂದು ಮಾತು ಹೇಳ್ತಿರ್ತಾರೆ ಇಲ್ಲ ಕೊಟ್ಟು ಸಾಯಿ ಇಲ್ಲ ತಿಂದು ಸಾಯಿ ಇವೆರಡೂ ಮಾಡಿಲ್ಲ ಅಂತ ಪ್ರಯೋಜನ ಏನಿದೆ ನೀನ್ ಕೋಟಿ ಗಟ್ಲೆ ಸಂಪಾದನೆ ಮಾಡಿಕೆ ಸತ್ತೋಗ್ಬಿಡ್ತೀಯ ಪ್ರಯೋಜನ ಏನಿದೆ ಯಾರನ್ನ ಕೊಟ್ಟು ಸಾಯ್ ಅವರೂ ತಿಂತಾನೆ ನಿನ್ನ ಹೆಸರು ಹೇಳ್ಕೊಂತಾನೆ ಇಲ್ಲ ನೀನ್ ತಿಂದದ್ದು ಸಾಯ್ ಅದು ಮಾಡಲ್ಲ ಇದು ಮಾಡಲ್ಲ ಸತ್ತೋಗ್ಬಿಡ್ತಾನೆ ಪ್ರಯೋಜನ ಏನಿದೆ ಅದರಿಂದ ಎಲ್ರು ಕೂಡ ಕೊಡಬೇಕು ಸಮಾಜ ಸೇವೆ ಮಾಡಬೇಕು ನಮ್ಮ ಮುಜಿಮಲನವರು ಮುಜಿಮಲನವ್ರು ತುಂಬಾ ಸಮಾಜ ಸೇವೆ ಮಾಡ್ತಿರ್ತಾರೆ ಅದರಿಂದ ಸಮಾಜ ಸೇವೆ ಮಾಡ್ರಿ ಮತ್ತೊಬ್ಬಗೆ ನಿಮ್ಮಲ್ಲಿ ಎಷ್ಟಿದೆಯಾ ಇದೆಯಾ ನಿಮ್ ಹತ್ತು ರೂಪಾಯಿ ಇದೆಯಾ ಒಂದ್ ಎರಡು ರೂಪಾಯಿ ಸಹಾಯ ಮಾಡ್ರಿ ಬಡವ್ರಿಗೆ ಅವ್ರನ್ನ ಜೊತೆ ಕರ್ಕೊಳ್ಳಿ ಎಲ್ಲರೂ ಜೊತೆ ಹೊಂದಾಣಿಕರಣ ಮಾಡ್ಕೊಂಡು ಹೋಗೋಣ ಎಲ್ರು ಚೆನ್ನಾಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ ನೋಬಲ್ ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೆ ಆದಿಲ್ ಸರ್ ಅವ್ರಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನನಗೆ ಈ ಗುಲಾಬಿ ಹೂ ಕೊಟ್ರು ಗುಲಾಬಿ ಕಾಣಿಸ್ತಾ ಇದೆಯಾ ಈ ಗುಲಾಬಿ ಹೂ ಕೊಟ್ರು ನಮ್ಮ ಅಕ್ಕನವರು ನಿಮ್ಗೆಲ್ರಿಗೂ ಕೂಡಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ಅಸ್ಲಾಂ ವಲೈಕು